ನಮಸ್ಕಾರ ಎಲ್ಲರಿಗೂ ನಾನು ಆಶಾ ಅಡುಗೆ ಆ್ಯಂಡ್ ಆರ್ಟ್ಸ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಇವತ್ತಿನ ದಿನ ನಾನು ಒಂದು ಎಣ್ಣೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ನ್ಯಾಚುರಲ್ ಆಗಿ ಯಾವ ರೀತಿಯೆಲ್ಲ ಮನೇಲೇ ಎಣ್ಣೆಯನ್ನು ತಯಾರಿಸ್ಬೋದು ಅದು ಕೂದಲಿಗೆ ಕೂಡ ಉತ್ತಮವಾದಂಥ ರಿಸಲ್ಟ್ ಫಲಿತಾಂಶವನ್ನು ಕೊಡುತ್ತೆ ನಿಮ್ಮ ಕೂದಲು ಉದುರ್ತಾ ಇದೆಯಾ ಬೆಳ್ಳಗಾಗ್ತಾ ಇದೆಯಾ ಅದ ಅಂದರೆ ಈ ಥರದ ಎಣ್ಣೆಯನ್ನು ನೀವು ಯೂಸ್ ಮಾಡಿ ಅದು ಏನಾಗುತ್ತೆ ನಿಮ್ಮ ಕೂದಲನ್ನು ಪೋಷಣೆ ಮಾಡುತ್ತೆ ನ್ಯಾಚುರಲ್ ಆದಂಥ ಎಣ್ಣೆ ಇದು ಇದನ್ನು ನೀವು ತಲೆಗೆ ಹಚ್ಚುತ್ತಾ ಬನ್ನಿ ಯಾವುದೇ ರೀತಿಯಾದ ಕೆಮಿಕಲ್ ಇಲ್ಲ ಇದು ಆದಷ್ಟು ಕೆಮಿಕಲ್ ಫ್ರೀ ಇರುವಂತಹ ನ್ಯಾಚುರಲ್ ಐಟಮನ್ನು ಬಳಸಿ ನೀವು ಏನು ಮಾಡಿ ಆ ಎಣ್ಣೆಯನ್ನು ತಯಾರಿಸಿ ಈ ಎಣ್ಣೆಯನ್ನು ನೀವು ತಯಾರಿಸೋದಕ್ಕೂ ನೀವು ಅಂಗಡಿಯಿಂದ ತೊಗೊಬಂದಿರೋದು ಎಣ್ಣೆಗೂ ತುಂಬ ವ್ಯತ್ಯಾಸ ಇದೆ ಯಾರಿಗೆಲ್ಲ ಅನುಕೂಲ ಆಗುತ್ತೋ ಆದಷ್ಟು ಇವರು ಎಣ್ಣೆ ಈ ರೀತಿ ಎಣ್ಣೆಯನ್ನು ತಯಾರಿಸಿ ನೀವು ನೋಡಿ ಇಲ್ಲಿ ತೆಂಗಿನಕಾಯಿ ತೋರಿಸ್ತಾ ಇದ್ದೀನಿ ನಾನು ಈ ತೆಂಗಿನಕಾಯಿಯಿಂದ ಎಣ್ಣೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ಫಸ್ಟು ನಾವು ಎಣ್ಣೆ ಮಾಡ್ಕೊಳ್ತಿದ್ದೀವಿ ಅಂತ ಅಂದಾಗ ಕಾಯಿ ತೆಂಗಿನಕಾಯಿ ಏನು ಇದೆ ಅದು ಚಾಯ್ಸಿಂಗ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟು ಬೆಳೆದಿರುವಂಥ ಕಾಯಿ ತೊಗೋಬೇಕಾಗತ್ತೆ ಅದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರಬೇಕು ಅಂಥ ಕಾಯಿನೇ ನಾವು ತೊಗೋಬೇಕಾಗತ್ತೆ ನನ್ನ ಕೈಯ್ಯಲ್ಲಿರೋದು ಬೆಳೆದೇ ಇಲ್ಲದೆ ಇರೋ ಕಾಯಿ ಟೇಬಲ್ ಮೇಲೆ ಇಟ್ಟಿರೋದು ಬೆಳೆದಿರುವಂಥ ಕಾಯಿ ಇಷ್ಟು ವ್ಯತ್ಯಾಸ ಇದೆ ನೋಡಿ ಅದರಲ್ಲೇ ಗೊತ್ತಾಗುತ್ತೆ ನಾನು ಒಳ್ಳೆ ಕಾಯಿನ ಆರಿಸಿದ್ರೆ ಒಳ್ಳೆ ರೀತಿ ಎಣ್ಣೆ ಬರುತ್ತೆ ಇವಾಗ ನಾನು ಕಪ್ಪೆಳ್ಳು ತೋರಿಸ್ತಾ ಇದ್ದೀನಿ ಕಪ್ಪೆಳ್ಳು ಕೂಡ ಕೂದಲು ಬೆಳವಣಿಗೆಗೆ ತುಂಬಾ ಇಂಪಾರ್ಟೆಂಟು ಹಾಗಾಗಿ ಎಳ್ಳು ತಗೊಳ್ತಾ ಇದ್ದೀನಿ ನಾನು ಇವಾಗ ಇವಾಗ ನೋಡಿ ತೆಂಗಿನಕಾಯಿನ ತುರ್ಕೊಂಡ್ರು ಆಯಿತು ಇಲ್ಲ ಈ ರೀತಿಯಾಗಿ ಹೆಚ್ಕೊಂಡ್ರೆ ಆಯಿತು ಇದನ್ನು ನಾನು ಮಿಕ್ಸಿ ತೋಪಿಗೆ ಹಾಕೊಳ್ತಾ ಇದ್ದೀನಿ ಎರಡು ಹಿಡಿಯಷ್ಟು ನಾನು ಎಳ್ಳನ್ನು ತೊಗೊಂಡಿದ್ದೀನಿ ಯಾಕಂದರೆ ಒಂದು ಲೀಟ್ರ್ ನಾವು ಎಣ್ಣೆನ ಬಳಸ್ತಿದ್ದೀವಿ ಅಂತಂದರೆ ತಲೆಗೆ ನೀವು ಕಾಲು ಲೀಟ್ರಷ್ಟು ಏನಾಗುತ್ತೆ ಎಳ್ಳೆಣ್ಣೆ ಬಳಸೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ ಎಳ್ಳೆಣ್ಣೆ ಬಳಸಿ ಹಾಗಾಕ್ಕೊಂಡು ನಾನು ಎಳ್ಳು ಎಣ್ಣೆ ಇಲ್ಲ ಎಳ್ಳನ್ನೇ ಹಾಕ್ಕೊಂಡು ಎಣ್ಣೆಗೆ ತಯಾರಿಸ್ಕೊಳ್ತಾ ಇದ್ದೀನಿ ಇವಾಗ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ರುಬ್ಬಿರುವಂಥದ್ದನ್ನು ಒಂದು ಬಟ್ಟೆಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ ನೀರು ಹಾಕ್ಕೊಳ್ಬೇಕಾದ್ರೆ ಯಾವುದೇ ರೀತಿಯಾದ ಕಂಜೂಸ್ತನ ಮಾಡಬೇಡಿ ಧಾರಾಳವಾಗಿ ನೀರನ್ನು ಬಳಸಿ ನಾನು ಒಂದೂವರೆ ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ಯಾಕಂದರೆ ಕಾಯಿ ಹಾಲನ್ನು ಹೇಗೆ ತಗೋಬೇಕಂದ್ರೆ ನೀರು ಹಾಕಿ ಹಾಕಿ ರುಬ್ಬಿಬಿಟ್ಟು ತಕ್ಕೊಳ್ಬೇಕಾಗತ್ತೆ ಇವಾಗ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದೆ ಫಸ್ಟು ದಪ್ಪ ಹಾಲು ಬರುತ್ತೆ ಅದಾದ ನಂತರ ಅದ್ರ ಉಳ್ದಿರುವಂಥದ್ದು ಏನಿದೆಯಲ್ಲ ಅದನ್ನು ಮತ್ತೆ ಹಾಕ್ಕೊಂಡು ರುಬ್ಕೊಂಡು ಈಗ ಇನ್ನೊಂದು ಟ್ರಿಪ್ಪಲ್ಲಿ ತಗೊಳ್ತಾ ಇದ್ದೀನಿ ಕಾಯಿ ಹಾಲನ್ನು ನಾವು ಎಷ್ಟೆಷ್ಟು ನೀರು ಹಾಕೊಂಡು ರುಬ್ಕೊಂಡು ಕಾಯಿ ಹಾಲನ್ನು ತಗೊಳ್ತೀವೋ ಅಷ್ಟೇ ಆಯಿಲ್ ಅಂಶ ನಮಗೆ ಸಿಗ್ತಾ ಹೋಗುತ್ತೆ ಅದಕ್ಕೆ ನಾವೇನು ಮಾಡಬೇಕು ಆದಷ್ಟು ನಾವೇನು ಮಾಡಬೇಕು ಆ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಕಾಯಿ ಜಗಟಲ್ಲಿ ಒಂದು ಚೂರೂ ಕೂಡ ಆಯಿಲ್ ಇರಬಾರ್ದು ಆ ರೀತಿಯಲ್ಲಿ ಫುಲ್ ತೆಕ್ಕೊಳ್ತಾ ಹೋಗ್ಬೇಕು ಆವಾಗ ನಮಗೆ ಒಳ್ಳೆ ಆಯಿಲ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗುತ್ತೆ ಅದಕ್ಕೋಸ್ಕರ ನೀವು ಕಾಯಿ ತುರಿ ಏನಿರುತ್ತೆ ಅದನ್ನ ವೇಸ್ಟ್ ಮಾಡಬೇಡಿ ಈಗ ನೋಡಿ ಒಂದು ಸಲ ರುಬ್ಕೊಂಡಿರೋದನ್ನು ಮತ್ತೆ ನಾನು ನೀರು ಹಾಕಿ ಮತ್ತೆ ರುಬ್ಕೊಂಡು ಕಾಯಿ ಹಾಲನ್ನು ತೆಕ್ಕೊಳ್ತಾ ಇದ್ದೀನಿ ಇವಾಗ ಇಷ್ಟು ಕಾಯಿ ಹಾಲು ಬಂದಿದೆ ನಮಗೆ ಇನ್ನೂ ಜಾಸ್ತಿ ಬರುತ್ತೆ ಆ್ಯಕ್ಚುಲಿ ಇನ್ನೂ ಜಾಸ್ತಿ ಕಾಯಿ ರುಬ್ಬಿ ತೋರಿಸ್ತೀನಿ ಇದೆಲ್ಲ ನಾನು ರುಬ್ಕೊಂಡಿರೋದು ಇವಾಗ ಎಲ್ಲ ಕಾಯಿ ಹಾಲು ತೆಕ್ಕೊಂಡಿರೋದು ಒಂದೂವರೆ ಲೀಟ್ರಷ್ಟು ಇದೆ ಇದೆ ಅಂದಾಜು ನನಗೆ ಒಂದೂವರೆಯಿಂದ ಎರಡು ಲೀಟ್ರಷ್ಟು ಇದೆ ಇವಾಗ ಅದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ ಇವತ್ತು ಕಾಯಿ ಹಾಲು ತಗೊಂಡಿದ್ದು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ನೆಕ್ಸ್ಟ್ ಡೇ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ ರೀತಿಯಾಗಿ ಗಟ್ಟಿಯಾಗಿ ಮೇಲ್ಗಡೆ ಕಾಯಿ ಹಾಲು ಅಂತ ಅಂಥೇಳಿ ಇದನ್ನ ಏನು ಮಾಡ್ತೀನಿ ಕಟ್ ಮಾಡ್ಕೊಳ್ತೀನಿ ನಿಮಗೆ ನೋಡಬಹುದು ಇದನ್ನು ಕಟ್ ಮಾಡಿದ ನಂತರ ಏನಾಗುತ್ತೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ಡೇ ನಾನು ಇದನ್ನು ತೋರಿಸ್ತಾ ಇರೋದು ನೋಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಗಟ್ಟಿ ಗಟ್ಟಿಯಾಗಿದೆ ಕಟ್ ಮಾಡೋಕ್ಕೂ ಸು ಸಹಿತ ಸಾಫ್ಟ್ ಆಗಿರಲ್ಲ ಇದು ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ ಯಾಕಂದರೆ ಆಯಿಲೆಲ್ಲ ಮೇಲ್ಗಡೆ ಕಾಯಿ ಹಾಲು ಎಲ್ಲ ಬಂದಿರುತ್ತೆ ಕೆಳಗಡೆ ನಾವೇನು ಇದಕ್ಕೆ ರುಬ್ಕೊಂಡಿರೋಕ್ಕೆ ನೀರು ಇದೆಯಲ್ಲ ಅದು ಕೆಳಭಾಗದಲ್ಲೇ ಕೂತ್ಕೊಂಡಿರುತ್ತೆ ಈಸಿಯಾಗಿ ನಾವು ಇದನ್ನು ಕೆಲಸವನ್ನು ಆರಾಮಾಗಿ ಮಾಡಬಹುದು ಕಾಯಿ ನಾವು ಆರಿಸ್ಕೊಳ್ತೀವಲ್ಲ ಅದೊಂದೇ ಇಂಪಾರ್ಟೆಂಟು ಅಂದರೆ ಒಳ್ಳೆ ಕಾಯಿನ ಆರಿಸ್ಕೋಬೇಕು ಹಾಗಾಗಿ ಎಣ್ಣೆ ಕ್ವಾಂಟಿಟಿ ಏನಾಗಿರುತ್ತೆ ಕಾಯಿ ನಾವು ಆರಿಸ್ಕೊಂಡಾಗ ಎಣ್ಣೆ ಜಾಸ್ತಿ ಬರುತ್ತೆ ನೋಡಿ ನಾನು ಒಂದು ಕಟ್ ಮಾಡಿ ಪೀಸ್ ಎತ್ತುತ್ತಾ ಇದ್ದೀನಿ ಎಷ್ಟು ಗಟ್ಟಿ ಇದೆ ಅಂತ ನೀವೇನು ನೋಡ್ಬೋದು ಮಾಮೂಲಿ ಫ್ರೀಸರ್ ಒಳಗೆ ಇಟ್ಟಿಲ್ಲ ನಾನು ಮಾ ಕೆಳಗಡೆ ಇಟ್ಟಿದ್ದೀನಿ ಇವಾಗ ಮಾಮೂಲಿ ಫ್ರಿಜ್ಜಲ್ಲಿ ಅಷ್ಟೇ ಮೇಲುಗಡೆ ಏನಿದೆಯಲ್ಲ ಗಟ್ಟಿಯಾಗಿ ಬಂದಿದೆ ಕಾಯಿ ಹಾಲು ಇದನ್ನು ಬೇರೆ ಒಂದು ತಪ್ಪಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ನೀರು ಕೆಳಭಾಗದಲ್ಲಿ ಹಾಗೇ ಉಳ್ಕೊಳ್ಳುತ್ತೆ ಕಾಯಿ ಹಾಲು ಏನಿದೆ ಅದು ಈ ರೀತಿಯಾಗಿ ಗಟ್ಟಿಯಾಗಿ ಮೇಲ್ಗಡೆ ಕೂತ್ಕೊಂಡಿರುತ್ತೆ ನಾವು ಕಟ್ ಮಾಡಿ ಈಸಿಯಾಗಿ ತಕ್ಕೊಬೇಕಾಗ ತಗೊಬೇಕಂದ್ರೆ ಆಯಿತು ನೆಕ್ಸ್ಟ್ ಡೇಗೆ ಇದನ್ನು ತಕ್ಕೋಬೇಕಾಗುತ್ತೆ ಇವತ್ತಿಂದ ಇವತ್ತೇ ಮಾಡಲಿಕ್ಕಾಗಲ್ಲ ಕಾಯಿ ಹಾಲು ಇವತ್ತು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ಇದು ರೆಡಿಯಾಗಿರುತ್ತೆ ನೋಡಿ ಇವಾಗ ನಾವು ಕೇರಳದವ್ರ ಕೂದಲು ನೋಡ್ತಾ ಬಂದರೆ ಎಲ್ಲರಿಗಿಂತ ತುಂಬ ಚೆನ್ನಾಗಿರುತ್ತೆ ಯಾಕೆಂದರೆ ಪ್ರತಿ ಮನೆ ಮನೆಯಲ್ಲೂ ಕಾಯಿ ಹಾಲಿಂದ ತೆಗೆದುಬಿಟ್ಟು ಅವರೇ ಆ ಎಣ್ಣೆನ ಮಾಡ್ಕೊತಾರೆ ಆ ಕಾ ಅದರಿಂದನೇ ಅವ್ರ ಕೂದಲು ಅಷ್ಟು ಸುಂದರವಾಗಿದ್ದಾವೆ ಅದಕ್ಕೋಸ್ಕರ ಕಡಿಮೆ ಇರಬಹುದು ಆದರೆ ಎಷ್ಟು ಚೆನ್ನಾಗಿರುತ್ತೆ ಹೊಳೆಯುವಂಥ ಕೂದಲು ಜೊತೆಗೆ ಕಪ್ಪು ಕೂದಲು ಕೂಡ ಇರುತ್ತೆ ಇದಕ್ಕೆ ಕಾರಣ ಏನಂತಂದರೆ ಅಲ್ಲಿ ಹೆಚ್ಚಾಗಿ ಕಾಯಿ ತೆಂಗಿನಕಾಯಿನ ಬೆಳೀತಾರೆ ಹಾಗಾಗಿ ಮನೆ ಕೂಡ ಈ ರೀತಿಯಾದ ಎಣ್ಣೆಯನ್ನು ಅವರು ರೆಡಿ ಮಾಡ್ಕೊಳ್ತಾರೆ ನಾವು ಕೂಡ ಈ ರೀತಿಯಾದ ಎಣ್ಣೆಯನ್ನು ನಾವು ಮನೆಯಲ್ಲೇ ರೆಡಿ ಮಾಡಿ ಮಾಡ್ಕೋಬೋದು ಇದು ಕೆಮಿಕಲ್ ಫ್ರೀ ಆಯಿಲ್ ಹಾಗಾಕೊಂಡು ಮನೆಯಲ್ಲಿ ಈ ರೀತಿಯಾದ ಎಣ್ಣೆಯನ್ನು ತಯಾರಿಸಿ ತುಂಬ ಚೆನ್ನಾಗಿರುತ್ತೆ ಅದು ಎಸ್ಪೆಷಲಿ ಈ ರೀತಿ ತಯಾರಿಸ್ಕೊಂಡು ನೀವು ಮಕ್ಕಳಿಗಾಗಿ ಇದನ್ನು ಹಾಕ್ಬೋದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಕಪ್ಪು ಕೂದಲು ಆಗುತ್ತೆ ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ ನೋಡಿ ಕರಗ್ತಾ ಬಂದಿದ್ದೆ ಇವಾಗ ನೊರೆನೂ ಬರ್ತಾಯಿದೆ ಆದಷ್ಟು ಸಣ್ಣ ಊರಲ್ಲಿ ಇದನ್ನು ಇಟ್ಕೊಂಡು ಮಾಡಬೇಕಾಗುತ್ತೆ ಇದಕ್ಕೆ ಹೆಚ್ಚಿನ ಟೈಮ್ ಬೇಕಾಗುತ್ತೆ ಯಾವಾಗ ಎಣ್ಣೆ ಸಣ್ಣ ಊರಿನ ಸಣ್ಣ ಇಟ್ಬಿಟ್ಟು ಎಣ್ಣೆ ಮಾಡ್ಕೊಳ್ತೀವಲ್ಲ ಆವಾಗ ಹೆಚ್ಚಿಗೆ ಟೈಮ್ ಬೇಕಾಗುತ್ತೆ ಸ್ವಲ್ಪ ಪೇಷನ್ಸಿಂದ ಇದನ್ನು ಮಾಡ್ಕೊಳ್ತಾ ಹೋದ್ರಾಯಿತು ನೋಡಿ ಎಣ್ಣೆ ಇವಾಗ ಸಪ್ರೇಟ್ ಆಗ್ತಿದೆ ಪೇಸ್ಟ್ ಕೂಡ ಒಂದು ಕಡೆ ಕೆಳಗಡೆ ತಳಭಾಗದಲ್ಲಿ ನಿಲ್ತಾ ಇದೆ ಈಗಿನ ಟೈಮಲ್ಲಿ ಏನಾಗುತ್ತೆ ಎಣ್ಣೆ ಸ್ವಲ್ಪ ಸಿಡಿಯುತ್ತೆ ನೀರಿನ ಅಂಶ ಸಪ್ರೇಟ್ ಆಗಬೋ ಡ್ರೈ ಆಗಬೇಕು ಆಯಿಲ್ ಇದು ಆಗಬೇಕು ಅಂದಾಗ ಸ್ವಲ್ಪ ಸಿಡಿಯುತ್ತೆ ಅದಕ್ಕೋಸ್ಕರ ನೀವೇನು ಮಾಡಿ ಪಾತ್ರೆಯನ್ನು ಸ್ವಲ್ಪ ದೊಡ್ಡದು ತೊಗೊಳ್ಳಿ ನಾನು ನಿಮ್ಗೆ ಕಾಣಿಸ್ಲಿ ಅಂತ ಹೇಳ್ಕೊಂಡು ಚಿಕ್ಕ ಪಾತ್ರೆ ತೊಗೊಂಡಿದ್ದೀನಿ ಇವಾಗ ನೋಡಿ ಪೇಸ್ಟ್ ಎಷ್ಟು ಗಟ್ಟಿಯಾಗಿದೆ ಖೋವಾ ಥರ ಆಗ್ತಾ ಬರ್ತಾ ಇದೆ ನೋಡಿ ಎಣ್ಣೆ ಸಪ್ರೇಟ್ ಮೇಲ್ಗಡೆ ತೇಲಿಲ್ಲ ಬರ್ತಾ ಇರುತ್ತೆ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಕೊಂಡ್ರೆ ಆಯಿತು ಇದಕ್ಕೊಂದು ಸ್ವಲ್ಪ ಫ್ಲೇವರ್ ಆ್ಯಡ್ ಮಾಡ್ತಾ ಇದ್ದೀನಿ ರೋಸ್ಮರಿ ಗಿಡ ತೋರಿಸ್ತಾ ಇದ್ದೀನಿ ರೋಸ್ಮರಿ ಎಲೆಗಳನ್ನು ಹಾಕೊಳ್ತಾ ಇದ್ದೀನಿ ಜಾಸ್ತಿ ಹಾಕೊಳ್ತಾ ಇಲ್ಲ ಹಿಂದಿನ ವೀಡಿಯೋದಲ್ಲಿ ನೋಡಿ ರೋಸ್ಮರಿ ಎಣ್ಣೆ ರೈ ರೆಡಿ ಮಾಡೋದನ್ನು ನಾನು ನಿಮ್ಗೆ ತೋರಿಸಿದ್ದೆ ಈ ಫ್ಲೇವರ್ ಚೆನ್ನಾಗಿರಲಿ ಹಾಕೊಂಡಾಗ ನಮ್ಗೆ ಖುಷಿಯಾಗಲಿ ಒಂಥರ ಫ್ಲೇವರ್ ಚೆನ್ನಾಗಿದ್ರೆ ಖುಷಿ ಆಗುತ್ತಲ್ವ ಅದಕ್ಕೋಸ್ಕರ ಏನಾಗುತ್ತೆ ಫ್ಲೇವರ್ ಆ್ಯಡ್ ಮಾಡ್ತಾ ಇದ್ದೀನಿ ಜೊತೆಗೆ ಕೂದಲು ಬೆಳವಣಿಗೆಗೂ ತುಂಬಾ ಇಂಪಾರ್ಟೆಂಟ್ ರೋಸ್ಮರಿ ಎಲೆಗಳು ಅದು ರೋಸ್ಮರಿ ಎಲೆಗಳು ಸಿಗಲಿಲ್ಲ ಅಂದರೆ ಈ ಬೇರನ್ನು ನೀವು ಬಳಸಬಹುದು ಕೂದಲಿಗೆ ಅದು ಕೂಡ ತುಂಬಾ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು ನೋಡಿ ಇವಾಗ ಫುಲ್ ಆಗಿದೆ ಇವಾಗ ಎಣ್ಣೆ ಇದು ಆರಾದ ನಂತರ ನಾನು ಒಂದು ಬಾಕ್ಸಿಗೆ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ ನೀವು ಅದನ್ನು ಮುಟ್ಟಿ ನೋಡಿದಾಗ ಕೈಗೆ ಅಂಟೋದಿಲ್ಲ ಡ್ರೈ ಡ್ರೈ ಆಗಿರುತ್ತೆ ಟೀ ಪೌಡ್ರ್ ಥರ ಆಗಿರುತ್ತೆ ಹಾಗೆ ಆಗಬೇಕು ಅಂದಾದರೆ ಎಣ್ಣೆ ರೆಡಿ ಆಗಿದೆ ಅಂತ ಅರ್ಥ ಈ ರೀತಿಯಾಗಿ ಎಣ್ಣೆ ತಯಾರಿಸ್ ಮಾಡಿ ಕೂದಲಿಗೆ ಹಚ್ತಾ ಮನೆ ನಿಜವಾಗ್ಲೂ ಅದ್ಭುತವಾದಂಥ ಪ್ರಯೋಜನ ಸಿಗುತ್ತೆ ನಿಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ ನನ್ನ ವೀಡಿಯೋನ ಶೇರ್ ಮಾಡಿ ಹಾಗೆ ಲೈಕ್ ಕೂಡ ಮಾಡಿ ಸಬ್ಸ್ಕ್ರೈಬ್ ಕೂಡ ಮಾಡಿ